ಹಾಯ್, ನನ್ನ ಸೆಕೆಂಡ್ ಲೈವ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದ್ರೆ ಶ್ರೀ ಶ್ರೀ siddaganga math ತುಮಕೂರಿನಲ್ಲಿ ಶ್ರೀ siddaganga ಮಠಕ್ಕೆ ಬಂದೇವಿ, ಜಾತ್ರೆಗೆ ಬಂದೇವಿ, ನಾವು ಕಲಿತ ದೇವಾಲಯಕ್ಕೆ ಬಂದೇವಿ. ನೋಡ್ರಿ, ಇವನು ಇವತ್ತು ನಮ್ಮ ಹಳೆ ಇವನು ಇಲ್ಲೇ siddaganga ಮಠದಾಗ ಕಲೀಲಾತನ. ಸೊ ಜಾತ್ರೆ ಎಲ್ಲ ನೋಡಿದ್ರಲ್ಲ ಗುರು, ಯಾವ ರೀತಿ ಇತ್ತು ಜಾತ್ರೆ ಅಂತ. ಸೊ ಇದರ ವ್ಲಾಗ್ ಅತಿ ಶೀಘ್ರದಲ್ಲೇ ಬರ್ತೈತಿ, ವೇಟ್ ಮಾಡ್ರಿ. ಯಾರೇ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಇವತ್ತು ಎಕ್ಸಿಬಿಷನ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೇವಿ. ಅಲ್ಲಂತೂ ಬಹಳ ಅಂದ್ರೆ ಭಾಳ ಅದ್ಭುತವಾಗಿ ಎಲ್ಲ ಕೈಗಾರಿಕಾ ವಸ್ತು ಪ್ರದರ್ಶನ ನಾವು ನೋಡ್ಬೋದು ಅಲ್ಲಿ. ಸೊ ಇವತ್ತು ಎಲ್ಲ ರಥೋತ್ಸವ ಮುಗೀತು, ನೋಡ್ಬೋದು ಹಿಂದ್ಗಡೆ. ಈಚೆ ಕಡೆ ಬಾ, ಈಚೆ ಕಡೆ ಬಾ ನೀನು. ಸೊ ಇವತ್ತ ಸಿದ್ಧಲಿಂಗೇಶ್ವರ ರಥೋತ್ಸವ ನೋಡಿದ್ರೆ ಲೈವ್ ಹಳೆ ಲೈವ್ ಅಲ್ಲಿ ನೋಡಿದ್ರೆ ಸಿದ್ಧಲಿಂಗೇಶ್ವರ ರಥೋತ್ಸವ ಮುಗೀತು. ಈಗ ನೆಕ್ಸ್ಟ್ ನಾಳೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಐತಿ, ಮತ್ತೆ ಇವತ್ತ ರುದ್ರಾಕ್ಷಿ ಮಂಟಪ ಉತ್ಸವ ಐತಿ. ಸೊ ಜಾತ್ರೆ ಯಾರ್ಯಾರು ನೋಡಿಲ್ಲ, ಹಿಂದೆ ಲೈವ್ ಚಾನಲ್ನಲ್ಲಿ ಮಾಡಿದ್ದೆ ನೋಡ್ರಿ, ಅಲ್ಲಿ ನೋಡ್ರಿ. ಮತ್ತೆ ಮುಂದೆ ಅತಿ ಶೀಘ್ರದಲ್ಲೇ ಬ್ಲಾಗ್ ವಿಡಿಯೋ ಹಾಕ್ತೀನಂತ, ವೇಟ್ ಮಾಡ್ರಿ. ಸೊ ನೋಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ siddaganga math ಯಾವ ರೀತಿ ಐತೆ ಅಂತ. ನೋಡ್ರಿ, ಈ ಜನಸಂಖ್ಯೆ ಸ್ವಲ್ಪ ಕಡಿಮೆ ಆಗೈತಿ. ಆಗಲೇ ರಥೋತ್ಸವ ಟೈಮಲ್ಲಿ ಸಿಕ್ಕಾಪಟ್ಟಿ ಜನ ಇದ್ರು. ಸೊ ಈಗ ಎಲ್ಲ ಪ್ರಸಾದಕ್ಕೆ ಹೋಗ್ಯಾರ ಆ ಕಡೆ ಈ ಕಡೆ. ಮೊದಲ ಕಂಡಪಟ್ಟಿ ಜನ ಇತ್ತು ಎಲ್ಲ. ಜಾತ್ರೆ ಈಗ ಸ್ವಲ್ಪ ಮುಗೀತು. ಬಾ ಹೋಗುಂಬಾ, ಮುಂದೆ ಹೋಗುಂಬಾರು. ಈಗ ನಾವು ಹಾಸ್ಟೆಲ್. ಬಾ ಈ ಕಡೆ ಬಾರು.
ಏನು ಅನ್ಸಿಪ್ಪ ನಿಂಗೂ? ಬಾ ಬಾರೋ ಇಲ್ಲಿ. ಸೊ ಇವ ನೋಡ್ರಿ ನಮ್ಮ ಹಳೆಯ. ಸೊ ಇದೇ siddaganga ಮಠದಲ್ಲಿ ಓದ್ಲಕತ್ತಾನ. ಹೆಂಗೈತಿಪ್ಪ siddaganga math?
ಚಲೋ ಐತಿ.
ಹೆಂಗ ಅನ್ಸದ? ಏನೇನೈತಿ, ಯಾವ ತರ ಐತಿ siddaganga math? ಹೆಂಗ ಅನಸ್ತು? ವಿದ್ಯಾಭ್ಯಾಸ ಹೆಂಗ್ ನಡ್ದದ?
ಚಲೋ ನೋಡ್ರಿ.
ನಡ್ದದ. ಮತ್ತೆ ಏನ್ ಹೆಂಗ, ಮತ್ತೆ ಏನ್ ಮಾತಾಡ. ಹೆಂಗದ ಜಾತ್ರೆ?
ಚಲೋ ಐತಿ ಅಣ್ಣ.
ಇದು ನೋಡ್ರಿ ಸ್ವಾಮೀಜಿ ಅವರು ಕುಂದಿರ್ತಿದ್ದ ಜಾಗ. ಇದೇ ನೋಡ್ರಿ ಶಿವಕುಮಾರ ಸ್ವಾಮೀಜಿ ಅವರು ಮೊದಲ ಕುಂದಿರ್ತಿದ್ದ ಜಾಗ. ಈಗ ಚಿಕ್ಕ ಬುದ್ಧಿಯವರು ಕುಂತಾರ. ಸೊ ಎಲ್ಲ ಭಕ್ತರು ನೋಡ್ರಿ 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 siddaganga math ಜಾತ್ರೆ ಹಂಗ್ ನಡ್ದೈತ್ ನೋಡ್ರಿ.
ಆತ್ಮೀಯ ಭಕ್ತ ಬಂಧುಗಳೇ, ತಮ್ಮ ತಮ್ಮ ಸಾಮಗ್ರಿಗಳನ್ನು, ಒಡವೆಗಳನ್ನು ಮಕ್ಕಳು ಹಾಗೂ ವೃದ್ಧರ ಬಗ್ಗೆ ಎಚ್ಚರವಿರಲಿ.
ಬಾರೋ.
ನಿಮ್ಮ ನಿಮ್ಮ.
ಹಾ, ಏನ್ರ ಮಾತಾಡ್ತೇನೆ, ಹೇಳ ಹೇಳ. ಲೈವ್ ಅಂತ ಹೇಳು, ಯೂಟ್ಯೂಬ್ ಲೈವ್ ಅಂತ ಏನ್ರ ಮಾತಾಡ. ಜಾತ್ರೆ ಬಗ್ಗೆ ಏನು ಹೇಳ್ತಿ? ಜಾತ್ರೆ ಹೆಂಗ್ ನಡ್ದೈತಿ? ಜಾತ್ರೆ ಹೆಂಗ್ ನಡ್ದೈತಿ ಅಂತ ನಮ್ ನಿಂಗಪ್ಪ ಹೇಳ್ತಾನ ನೋಡ್ರಿ, ಈಗ ಕೇಳ್ರಿ. ಹೇಳು, ಜಾತ್ರೆ ಎಷ್ಟು ವರ್ಷದಿಂದ ನೋಡತ್ತಿಪ್ಪ?
3 ವರ್ಷ.
3 ವರ್ಷ. ಈ ಮಠಕ್ಕೆ ಬಂದ ಎಷ್ಟು ವರ್ಷ? 3 ವರ್ಷ ಆಯ್ತ.
3 ವರ್ಷ ಆಯ್ತು.
ಮತ್ತೇನ್ರಿ ಹೇಳ, ನಿನ್ನ ಮಠದಲ್ಲಿ ನಡೆದ ಅನುಭವಗಳೇ ಹೇಳಪ್ಪ. ಹೆಂಗೈತೆ ವಿದ್ಯಾಭ್ಯಾಸ, ಹೆಂಗ್ ನಡ್ದೈತಿ, ಮತ್ತ ಪ್ರಸಾದ ಏನೇನ ಊಟಕ್ಕೆ ಏನೇನ್ ಹಾಕ್ತಾರ, ಪ್ರತಿದಿನ ಏನೇನ್ ಸಂಸ್ಕೃತ ಬೆಳಗ್ಗೆ ಹೋಗ್ತೀಯಲ್ಲ ಹೇಳ.
ಬೆಳಗ್ಗೆ ಸಂಸ್ಕೃತ.
ಚಿಕ್ಕಡ ಬಾ, ಈ ಕಡೆ ಬಾ. ಬಾ, ಈ ಕಡೆ ಬಾ. ಹಿಂಗ ಬಾ ಬಾ. ಸೊ ನೋಡಿದ್ರಲ್ಲ ಗುರು, ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ ಯಾವ ರೀತಿ ಐತೆ ಅಂತ ಲೈವ್ ಒಳಗೆ ನೋಡಿದ್ರಲ್ಲ. ಸೊ ಈಗ ನಾವು ರೂಮ್ ಹೊಂಟೇವಿ, ಪ್ರಸಾದ ಗೀಸಾದ ಎಲ್ಲ ಆಯ್ತು. ಸೊ ಅತಿ ಶೀಘ್ರದಲ್ಲಿ ವ್ಲಾಗ್ ವಿಡಿಯೋ ಕಮಿಂಗ್. ಸೊ ಅತಿ ಶೀಘ್ರದಲ್ಲಿ ವ್ಲಾಗ್ ವಿಡಿಯೋ ಹಾಕ್ತೀನಿ ಅಂತ ಮಿಸ್ ಮಾಡಿದೆ ನೋಡ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗ್ರಿ. ಸೊ ಬನ್ರಿ, ಈಗ ಹಾಸ್ಟೆಲ್ ನಮ್ದು ಮೊದಲ ಹಾಸ್ಟೆಲ್ ಯಾವ್ದಿತ್ತು, ನಮ್ಮ ಹೈಯರ್ ಹಾಸ್ಟೆಲ್ ತೋರಿಸ್ತೇನಂತ ನಡ್ರಿ ಹೋಗು ಮುಂದ.
ಸೊ ಇವೆಲ್ಲ ನಮ್ಮ ಇಲ್ಲಿ ನೋಡ್ರಿ, ಇವೆಲ್ಲ ಸಾಲ್ಕ ಅದಾವಲ್ರಿ ಅಂಗಡಿಗಳು. ಸೊ ನಾವ್ ಇಲ್ಲೇ ಬಂದು ಕಾಯಿನ್ ಬಾಕ್ಸ್ ಒಳಗ ಫೋನ್ ಹಚ್ಚಿ ಮಾತಾಡ್ತಿದ್ದೆ ನೋಡ್ರಿ. ಒಂದೊಂದ್ ರೂಪಾಯಿ ಬೆಲೆ ಎಷ್ಟೈತಂತ ಈ ಅಂಗಡಿ ಮುಂದ ಗೊತ್ತಾಗ್ತೈತಿ ನೋಡ್ರಿ. ಮೊದಲು ನಾವೆಲ್ಲ ಸಣ್ಣವಿದ್ದಾಗ ಇಲ್ಲೇ ಬಂದು ಇಲ್ಲೆಲ್ಲ ಬಂದು ಕಾಯಿನ್ ಬಾಕ್ಸ್ನಾಗ ಇಲ್ಲಿ ಮಾತಾಡತ್ತಾರ ನೋಡ್ರಿ ಹುಡುಗ. ಯಾವ್ರಪ್ಪ? ಯಾವ್ರ?
ಬಳ್ಳಾರಿ.
ಹಾ, ಬಳ್ಳಾರಿ.
ಬಳ್ಳಾರಿ.
ಬಳ್ಳಾರಿ ಹತ್ರ
ಫೋನ್ ಮಾತಾಡ್ತೀನಿ.
ಸ್ವಂತ ಊರು ಅದೇ ನೋಡ್ರಿ. ಇಲ್ಲೇ ನಾವು ಮೊದಲು ಇಲ್ಲೇ ಬಂದು ಫೋನ್ ಕಾಯಿನ್ 1 ರೂಪಾಯಿ ಹಾಕಿ ಇಲ್ಲೇ ಮಾತಾಡ್ತಿದ್ದೇವೆ. ಸೊ ನಡ್ರಿ ಈಗ ಹಾಸ್ಟೆಲ್ಗೆ ಹೋಗೋಣ ಅಂತ. ಇದು ನೋಡ್ರಿ ಗ್ರೌಂಡ್, ನಾವು ಆಟ ಆಡುವ ಗ್ರೌಂಡ್ ಇದು.
ಅಂಗಡಿಗೆ ಹೋಗ್ಬರ್ತೀವಿ.
ಎಲ್ಲಿ ಹೊಂಟಿ?
ಅಂಗಡಿಗೆ ಹೋಗಿ.
ಹೋಗಿ ಬಾ, ಪಟ್ಟ ಹೋಗಿ ಬಾ. ಇದು ನೋಡ್ರಿ ಶ್ರೀ ಗೋಸಲ ಸಿದ್ದೇಶ್ವರರ ವೇದಿಕೆ, ನಾವು ಆಟ ಆಡುವ ಗ್ರೌಂಡ್ ಇದು. ಸ್ವಾಮೀಜಿಯವರು ಲಿಂಗೈಕ್ಯರಾದ ಸಮಯದಲ್ಲಿ ಇದೇ ವೇದಿಕೆ ಮೇಲೆ ಎಲ್ಲ ಭಕ್ತಾದಿಗಳಿಗೆ ದರ್ಶನ ಮಾಡಿಸ್ಲಾಕ ಇಲ್ಲೇ ಕುಣ್ಸಿದ್ರು. ಇಲ್ಲಿ ಏನ್ ಕಾಣತ್ತಲ್ಲ ವೇದಿಕೆ ಅದೇ. ಸೊ ನಮ್ದು ಹಾಸ್ಟೆಲ್ ಅಲ್ಲಿ ಕಾಣತೈತಿ ನೋಡ್ರಿ, ಹೈಯರ್ ಹಾಸ್ಟೆಲ್ ಅದೇ ನಮ್ದು ಹೈಯರ್ ಹಾಸ್ಟೆಲ್. ನಾವು ಏಟ್ತ್, ನೈನ್ತ್, ಟೆಂತ್ ಇದ್ದಾಗ ನಾವು ಅದೇ ಹಾಸ್ಟೆಲ್ದಾಗೆ ಇದ್ದೇವೆ. ಅಲ್ಲೇ ನಮ್ಮ ಎಲ್ಲ ಸ್ಟಡಿ ನಡೀತಿತ್ತು. ಮತ್ತೆ ನಮ್ಮ ಸ್ಕೂಲೆಲ್ಲ ಅಲ್ಲಿ ಮಠದ ಮುಂಭಾಗದಲ್ಲಿ ನೋಡಿದ್ರಲ್ಲ, ಅದೇ ನಮ್ಮದು ಸ್ಕೂಲ. ಸೊ ಇದು ಹಾಸ್ಟೆಲ್, ಇದು ಹೈಯರ, ಈಚೆ ಕಡೆ ಇದು ಹೈಸ್ಕೂಲ್. ಇನ್ನೊಂದು ಹೊಸ ಬಿಲ್ಡಿಂಗ್ ಅಲ್ಲಿ ಕಟ್ಟಿದಾರ. ಸೊ ಇದು ಕೆಂಪ್ ಬಿಲ್ಡಿಂಗ್ ಅಂತ ಕಾಣ್ತೀವಿ. ಅಲ್ಲಿ ಕೆಂಪ್ ಬಿಲ್ಡಿಂಗ್ ಏನು ಕಾಣತೈತಿ ಅದು 6ನೇ ತರಗತಿಯವರು ಹಾಸ್ಟೆಲ್ ಇರುವ ಜಾಗ ಐತಿ. ಸೊ ಇವೆಲ್ಲ ಮ್ಯಾಲೆ ಇವೇನು ಪತ್ರ ಗಿತ್ರ ಆ ಥರ ಏನು ಮೊದಲು ಇದ್ದಿದ್ದಿಲ್ಲ, ಈಗೆಲ್ಲ ಫಿಕ್ಸ್ ಮಾಡಿಬಿಟ್ಟಾರೆ. ಇವೆಲ್ಲ ಗ್ರೌಂಡ್ ಆಟ ಆಡ್ಲಕ್ಕೆ ಹುಡುಗರು ಇತ್ತು. ಈ ಗ್ರೌಂಡ ಆ ಸೈಡ್ ಮಾಡ್ಯಾರ ಆಚೆ ಕಡೆ. ಸೊ ಇದು ಗೋಸಲ ಸಿದ್ದೇಶ್ವರ ವೇದಿಕೆ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಇಲ್ಲೇ ನಡೀತಾವೆ. ಇದೇ ಗ್ರೌಂಡ್ನಲ್ಲಿ ನಾವು ಆಟ ಆಡ್ತಿದ್ದೇವೆ ಮತ್ತು ಎಲ್ಲ ದೋಸ್ತರ ಜೋಡ ಆಟ ಆಡೋದು. ಇಲ್ಲಿ ಇದೇ ವೇದಿಕೆ ಕಾಣತೈತಲ್ಲ, ಇಲ್ಲೆಲ್ಲ ಮೊದಲು ನಾವು ಐತಾರ ಶನಿವಾರ ಏನು ಹಾಕ್ತಿದ್ರಪ್ಪ ಅಂತಂದ್ರೆ ಇಲ್ಲೆಲ್ಲ ಸಿನಿಮಾಗಳು ಹಾಕ್ತಿದ್ರು. ಐತಾರ ಶನಿವಾರ ಹುಡುಗರೆಲ್ಲ ಅಲ್ಲಿ ಇಲ್ಲಿ ತಿರುಗಾಡ್ತಾರ ಅನ್ಸಿದ್ರೆ ಸಿನಿಮಾಗಳು ಹಾಕ್ತಿದ್ರು. ಐತಾರ ಶನಿವಾರ ಇಲ್ಲೇ ಸಿನಿಮಾ ನೋಡ್ತಿದ್ದೆವು. ಮತ್ತು ಅದಾದ್ಮೇಲೆ ಮುಂದೆ ಹಂಗೆ ಹೋಗ್ತಾ ಹೋಗ್ತಾ ಸೊ ನೋಡಿದ್ರೆ ಎಲ್ಲ ಜಾತ್ರೆ ಯಾವ ರೀತಿ ಐತಂತ. ಸೊ ಇದು ನಮ್ದು ಏನು ಕಾಣತ್ತದ ಅದು ಅಲ್ಲಿ ಕಾಣತೈತಲ್ಲ, ಅದೇ ನಮ್ಮದು ಹಾಸ್ಟೆಲ್. ಸೊ ಇದು ಪೂರ್ತಿ ವಿಡಿಯೋ ಎಲ್ಲ ಏನೈತೆ ಟೋಟಲ್ siddaganga ಮಠದ ವಿಡಿಯೋ ಮಾಡೀನಿ. ಸೊ ಅತಿ ಶೀಘ್ರದಲ್ಲಿ ನೆಕ್ಸ್ಟ್ ಹಾಕ್ತೀನಿ ಅಂತ ಮಿಸ್ ಮಾಡದೆ ನೋಡ್ರಿ. ಯಾರ್ಯಾರಿಂದ ಸಬ್ಸ್ಕ್ರೈಬ್ ಆಗಿಲ್ಲ ಆಗ್ರಿ. ಸೊ ಇವತ್ತು ನಾವು ಎಕ್ಸಿಬಿಷನ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಎಕ್ಸಿಬಿಷನ್ ಅಂದ್ರೆ ಅಲ್ಲಿ ವಸ್ತು ಪ್ರದರ್ಶನಗಳು ಭಾಳ ಇರ್ತಾವೆ. ಸೊ ಅಲ್ಲಿ ನೋಡೋಂಥದ್ದಂತೂ ಭಾಳ ಸಿಕ್ಕಾಪಟ್ಟೆ ನೋಡೋಂಥದ್ದು ಭಾರಿ ಭಾರಿ ಇರ್ತಾವೆ. ಸೊ ಎಲ್ಲ ತೋರಿಸ್ತೀನಂತ. ಸೊ ಅಲ್ಲಿ ಏನು ಕಾಣತ್ತ ನೋಡ್ರಿ, ಅಲ್ಲಿ ಹೊಸ ಬಿಲ್ಡಿಂಗ್, ಅದು ಹೊಸ ಬಿಲ್ಡಿಂಗ್, ನ್ಯೂ ಬಿಲ್ಡಿಂಗ್ ಅದು. ಈಗೀಗ ಹಾಸ್ಟೆಲ್ ಕಟ್ಟ್ಯಾರ, siddaganga ಮಠದ ಹುಡುಗರಿಗಂತಾನೆ ಕಟ್ಟ್ಯಾರ. ಸೊ ಇದು ನಾವು ಇರುವಂಥ ಹಾಸ್ಟೆಲ್, ಇದು ಹೈಯರ್ ಮೊದಲಿದ್ದೇವೆ. ಸೊ ಇದು ಏನು ಕಾಣತ್ತದ ಹೈಸ್ಕೂಲ್, ಇದು ಹೈಸ್ಕೂಲ್ ಬಿಲ್ಡಿಂಗ್ ಇದು.
ಇದು ಕ್ಯಾಂಪ್ ಬಿಲ್ಡಿಂಗ್ ಅಂತ. ಇದೆಲ್ಲ ನಾವು ಪ್ರತಿಯೊಂದು ಈ ಮಠದೊಳಗೆ ಎಲ್ಲಿ ಪ್ರತಿಯೊಂದು ಜಾಗದಾಗ ಒಂದೊಂದು ನೆನಪುಗಳದಾವು. ನಮ್ಮೆಲ್ಲ ದೋಸ್ತರು ಎಲ್ಲ ಭಾಳ ಜನ ಎಲ್ಲ ಬಾ ಇಲ್ಲಿ, ಬಾ ಇಲ್ಲಿ. ಇಲ್ಲಿ ನೋಡ್ರಿ, ಇವ ನಮ್ಮ ಅಳಿಯ, ಇವನು siddaganga ಮಠದಾಗ ನೋಡಿ ಹೆಂಗ್ ಬರ್ತಾನ ನೋಡ್ರಿ. ಹೆಂಗ್ ನಡ್ದಪ್ಪ ಮಠ, ಹೆಂಗೈತಿ ಏನ್ರಿ ಹೇಳು ಸ್ವಲ್ಪ ಮಾತಾಡಿ. ಲೈವ್ ಲೈವ್ ಇವ ನೋಡ್ರಿ ನಮ್ಮ ಹಳೆ, ಇವನು siddaganga ಮಠದಾಗ ಓದ್ಲಾತನ. ನಾವೆಲ್ಲ ಹೋದ್ಮೇಲೆ ಇಲ್ಲಿ ಮಠದಾಗ ಯಾರೇ ನಮ್ಮ ಊರನವ್ರು ಹಚ್ಚಬೇಕಂತ ಮಾಡಿದ್ದೇವಿ. ಇವ ಹಚ್ಚಿ ಇವನಿಗೊಬ್ಬನಿಗೆ ಬಂದು ಇಲ್ಲೇ ಹಚ್ಚಿಬಿಟ್ಟೆ siddaganga ಮಠದಾಗ. ಏನ ನೆಕ್ಸ್ಟ್ ಹುಡುಗರು ಅದಾರ ನಮ್ಮ ಊರಾಗ, ಸಿದ್ದರಾಮ ಅಂತ ಒಬ್ಬ ಅದಾನ, ಅವ ಭಾಳ ಹರಿಗ್ಯಾಡ್ಲಾತನ ಊರಾಗ, ಅವನೊಬ್ಬನ್ ತಂದು ಇಲ್ಲೇ ಹಾಕ್ಬೇಕು ಮಠದಾಗ. ಇದೇ ನೋಡ್ರಿ ಗ್ರೌಂಡ್ ಎಷ್ಟು ಇದೆಲ್ಲ ಮೊದಲು ಇವೆಲ್ಲ ಪತ್ರಗೈತರ ಏನು ಇದ್ದಿದ್ದೆಲ್ಲ ಈಗ ಈಗ ಹಾಕ್ಯಾರ. ಇವನೇ ನೋಡ್ರಿ ಹಳೆ, ಈಗ siddaganga ಮಠದಾಗ ಇವನು ಇಲ್ಲೇ ಓದ್ಲಾತನ. ಸೊ ಈಗ ಮಠದ ಬಗ್ಗೆ ಹೇಳ್ತಾನೆ, ಇಲ್ಲಿ ಮಠದಾಗ ಯಾವ ರೀತಿ ಪ್ರಸಾದ ಐತಿ, ವಿದ್ಯಾಭ್ಯಾಸ ಮತ್ತೆ ಬೆಳಗ್ಗೆ ಸಂಸ್ಕೃತ ಪ್ರಾರ್ಥನಾ ಗೀತೆ, ಸಾಮೂಹಿಕ ಪ್ರಾರ್ಥನೆ ನೀವು ನೋಡಿರ್ಬೋದು. ಸಾಯಂಕಾಲ ಸಾಮೂಹಿಕ ಪ್ರಾರ್ಥನೆ ನಡೀತದೆ ಇಲ್ಲಿ ಪ್ರತಿದಿನ. 10,000 ಏನ್ ಹುಡುಗರು ಅದಾರ ಒಟ್ರು. ಸೊ ಒಟ್ರು ಒಂದೇ ಕಡೆ ಸೇರಿ ಪ್ರಾರ್ಥನೆ ನಡೀತದೆ ಇಲ್ಲಿ. ಸೊ ಇವಾಗ ಸಂಜೆ ನಡೀತದ, ಪ್ರತಿದಿನ ನಡೀತದ. ಅದನ್ನು ಒಂದು ಸಪ್ರೇಟ್ ನಾವು ವಿಡಿಯೋ ಮಾಡಿ ಹಾಕ್ತೀನಿ ಅಂತ, ಸೊ ಮಿಸ್ ಮಾಡ್ದೆ ನೋಡ್ರಿ. ಸೊ ಈಗ ಇವ ನಿಂಗರಾಜ್, ನಮ್ಮ ನಿಂಗರಾಜ್ ಏನ ಮಾತಾಡ್ತಾನೆ ಈಗ. ಹೇಳಪ್ಪ ಹೆಂಗೈತಿ ಸಂಸ್ಕೃತ ಏನೇನು ಪ್ರತಿದಿನ ಬೆಳಗ್ಗೆಯಿಂದ ಏನೇನ್ ಚಟುವಟಿಕೆ ಐತಿ?
ಬೆಳಗ್ಗೆ 5 ಗಂಟೆಗೆ ಏಳ್ತೀವಿ ರೀ.
ಇಲ್ಲಿ ಹೇಳ್ತಾನೆ ಬೈ ಕಡೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನ್ ಚಟುವಟಿಕೆ ಐತಿ ಇಲ್ಲಿ ಮಠದಾಗ, ಯಾವ ರೀತಿ ನಿಯಮಗಳದಾವ, ಮಠದ ನಿಯಮಗಳು ಯಾವ ರೀತಿ ಅದಾವ. ಸೊ ನಾನು ಹೇಳೋದಕ್ಕಿಂತಲೂ ಇವ ಹೇಳ್ತಾನ, ಇವನಿಗೆ ಕೇಳುವಂತ. ಈ ಕಡೆ ಸರ್ ಹೇಳ. ಹಾ ಹೇಳ.
ಬೆಳಗ್ಗೆ 5 ಗಂಟೆಗೆ ಏಳ್ತೇವೆ ರೀ. 5 ಗಂಟೆಗೆ ಎದ್ದು 6 ಗಂಟೆ ತನಕ ಸ್ಟಡಿ ಕೂತ್ಕೋತೇವಿ.
ಹಾ
6:30ರಿಂದ 7 ಗಂಟೆ ತನಕ ಹಾಲು ಕುಡಿಯಾಕ ಬಿಡ್ತಾರೆ.
ಹಾ
ಹಾಲು ಕುಡಿದ್ಮೇಲೆ ಸಂಸ್ಕೃತಕ್ಕೆ ಹೋಗೋದು. ಸಂಸ್ಕೃತದಿಂದ ಬಂದ ತಕ್ಷಣ ಮತ್ತೆ ಸ್ಟಡಿ ಕೂತ್ಕೋದು.
ಹಾ
ಆಮೇಲೆ ಸ್ನಾನ ಮಾಡ್ಕಿರಿ ಸ್ಕೂಲಿಗೆ ಹೋಗೋದು, ಊಟಕ್ಕೆ ಹೋಗೋದು, ಊಟದಿಂದ ಸ್ಕೂಲಿಗೆ ಹೋಗೋದು.
ಹಾ ಹಾ
ಸಾಯಂಕಾಲ 5:30ಗೆ ಸ್ಕೂಲ್ ಬಿಡ್ತೈತಿ.
ಹಾ
ಸ್ಕೂಲಿಂದ ಬಂದ ತಕ್ಷಣ ಆಟ ಆಡೋದು 6 ಗಂಟೆ ತನಕ. 6 ಗಂಟೆಯಿಂದ ಪ್ರಾರ್ಥನೆ.
ಹಾ ಹಾ
ಪ್ರಾರ್ಥನೆ ಮುಗಿಸ್ಕೊಂಡು ಊಟಕ್ಕೆ ಹೋಗಿ, ಊಟ ಮುಗಿಸ್ಕೊಂಡು ಬಂದು ಸ್ಟಡಿ ಕೂತ್ಕೊಂಡು 10 ಗಂಟೆ ತನಕ.
ಹಾ ಹಾ 10 ಗಂಟೆ.
10 ಗಂಟೆಗೆ ಮಲ್ಕೊಳ್ಳೋದು.
ಮತ್ತೇನು ಹಬ್ಬ ಹಿಂಗೇನ್ರ ಆಚರಣೆ ಇದ್ದಾಗ ಏನೇನು ರಜೆ ಕೊಡ್ತಾರ? ಮತ್ತೆ ಏನೇನು ಊಟ ಬಡ್ಸ ಈ ಜಾತ್ರೆ ಟೈಮ್ದಾಗ ಅಂತೂ ಊಟ ಬಡ್ಸಕ ಮಠದ ಹುಡುಗರೇ ಹೋಗ್ತಾರೆ, ಹುಡುಗರು ಹೋಗ್ತಾರ. ಸೊ ನೀನು 2-3 ದಿನದ ಹೋಗಿ ಬಂದಿ. ಸೊ ಅಲ್ಲಿ ಪ್ರತಿದಿನ ಎಲ್ಲಿ ಎಲ್ಲ ಕಡೆ ಎಷ್ಟೆಷ್ಟು ಜನ ದೂರ ದೂರಿಂದ ಭಕ್ತರು ಬರ್ತಾರ. ಸೊ ಅವ್ರಿಗೆಲ್ಲ ಪ್ರಸಾದ ಬಡ್ಸಲಕ್ಕ ಅದು ಹೋಗಿದ್ದಿ ನೀನು. ಸೊ ಇದು ಮಠದಲ್ಲಿ ಅನುಭವ ಹೆಂಗ ಹೆಂಗ್ ಇಷ್ಟ ಐತೇನ ಹೆಂಗ?
ಇಷ್ಟ ಆಗೈತಿ.
ಹಾ ಮತ್ತೆ ಮಾತಾಡೋ, ನಗಬೇಡ. ಅಲ್ಲಿ ನೋಡಿ, ಸೂಪರ್ ಸೂಪರ್ ನೋಡಿ ಅಣ್ಣಗಳು ಕಮೆಂಟ್ ಮಾಡ್ಯಾರ. ತಡಿ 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 ತಡಿ. ಅದ ನಮ್ಮ ಹುಡುಗ ಸ್ವಲ್ಪ ಮಾತಾಡಕ ನಾಚೋಳತಾನ ಭಾಳ ಅಂದ್ರ, ಸ್ವಲ್ಪ ಭಾಳ ಅಂದ್ರೆ ಭಾಳ ನಾಚ್ಕೊಳತಾನ. ಯಾಕಂದ್ರ ಮೊಬೈಲ್ ಕ್ಯಾಮ್ರಾ ಅಂದ್ರೆ ಸ್ವಲ್ಪ ದೂರ ಆಯ್ತಾನ. ಏನ್ ಬಗ್ಗೆ ಎಲ್ಲ ಮಠದ ಬಗ್ಗೆ ಹೇಳತಾನ, ಇನ್ನೂ ಭಾಳ ಎಲ್ಲ ಹೇಳ್ತಾನ, ಆದ್ರ ಅವ್ನು ನಾಚ್ಕೊಳತಾನ ಯಾಕೋ. ತಡಿ ತಡಿ.
Vijay bro, super bro. ಹೇಳಿ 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 ಹೇಳಿ. ಮತ್ತೆ ಈಗ ಇದು ನೋಡ್ರಿ, ಇವಂದೇ ಹಾಸ್ಟೆಲ್ ಇದು. ಇಲ್ಲಿ ಹಾಸ್ಟೆಲ್ ತೋರಿಸ್ತೀನಿ ತಡ್ರಿ ಒಂದು. ಇದು ಹೈಸ್ಕೂಲ್ ಬಿಲ್ಡಿಂಗ್, ಈ ಒಂದು ಹಾಸ್ಟೆಲ್.
ಯಾ ನಮ್ ದೋಸ್ತರ ಜೋಡಿ.
ಈ ಸದಾ ಇವ್ರ ದೋಸ್ತರಿಗೆ ಮಾತಾಡ್ತಾನಂತ ಅವೇನು.
ಹುಲಿ ಬಾಯ್ಲಿ.
ಏ ಬರ್ರೋ ಇಲ್ಲಿ, ನಿಮ್ದೆಲ್ಲ ಒಬ್ರಿಂದ ಒಬ್ರೊಬ್ರು.
ಆಯ್ತಣ್ಣ, ಆಯ್ತಣ್ಣ.
ನಿಮ್ಮ ಮಠದ ಹುಡುಗ ಅಲ್ಲ?
ನಿನ್ನ ಹೆಸರು ಹೇಳುದು, ನಿಮ್ಮ ಊರ.
ಹಾ.
ಸೊ ನಿನ್ನ ಹೆಸರೇನು?
ಅವಿನಾಶ್.
ಅವಿನಾಶ್. ಯಾವ್ರ?
ಕಲಬುರ್ಗಿ.
ಕಲ್ಬುರ್ಗಿಯಿಂದ ಬಂದಿ.
ಹಾ, ಅಲ್ಲಿ ಸುಲ್ತಾನ್ಪುರ್.
ಕಲ್ಬುರ್ಗಿ ಪಕ್ಕ ಯಾವ್ರ? ಹೌದಾ? ನಿಮ್ದು?
ನಮ್ದು ಯಾದಗಿರಿ.
ಯಾದಗಿರಿ. ನಿಮ್ದು?
ರಾಯಚೂರು.
ಹಾಂ, ಬಿಜಾಪುರ.
ಬಿಜಾಪುರ.
ಬಿಜಾಪುರ ಹತ್ರ ಯಾವ್ರ?
ಬಿಜಾಪುರ ಹತ್ರ ಸಿಂದಗಿ.
ಸಿಂದಗಿ. ನಮ್ದು ಬಿಜಾಪುರ. ನಮ್ದು ಹಡಗಲಿ ಗೊತ್ತಾ? ನಮ್ದು ಅಲ್ಲೇ. ನಿಮ್ದು? ರಾಯಚೂರು. ಸೊ ಆಲ್ಮೋಸ್ಟ್ ಎಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು ಅದಾರ ಇಲ್ಲಿ. ಏನು ಮಠದ ಬಗ್ಗೆ ಹೆಂಗೈತಿ, ಮಠ ಹೆಂಗೈತಿ ಹೇಳ್ರಿ.
ಇವ ಹೇಳ್ತಾನ.
ಏ ಲೈವ್, ಏ ಬಾರ್ ಬಾರ್
ಅದೇ ಹೇಳ್ತಿಲ್ಲ, ಅದೇ ಹೇಳ.
ಬಾರ್.
ನಿಂಗೆ ಸರಿ ಅಲ್ಲ.
ಈಗ ಜಾತ್ರೆ ಎಲ್ಲ ಊಟ ಹೋಗಿ ಬಂದ್ರ?
ಹಾ, ಹೋಗ್ ಬಂದಿವಿ.
ಊಟಕ್ಕೆ ಏನೇನು ಹಾಕಿದ್ರು? ಊಟಕ್ಕೆ ಊಟಕ್ಕೆ ಏನೇನು ಹಾಕಿದ್ರು?
ಊಟಕ್ಕ ಪಾಯಸ, ಮಾಲ್ದಿ, ಚಿತ್ರಾನ್ನ.
ಹಾಂ ಹಾಂ, ಪಾಯಸ, ಮಾದ್ಲಿ, ತುಪ್ಪ, ಚಿತ್ರಾನ್ನ ಮತ್ತು ಹಾಂ ಪಲ್ಯ, ಅನ್ನ ಸಾರ, ಮಜ್ಜಿಗೆ.
ಚಿತ್ರಾನ್ನ, ಪಲ್ಯ, ಅನ್ನ ಸಾಂಬಾರ, ಮಜ್ಜಿಗೆ.
ಮತ್ತೇನೋ ಹಬ್ಬ ಪ್ರತಿ ಏನ್ರಿ ವರ್ಷದಾಗ ಹಬ್ಬ ಹಬ್ಬ ಥರ ಸ್ಪೆಷಲ್ ಸ್ಪೆಷಲ್ ಹಾಕ್ತಾರೆ ಹಂಗೆ ಅಡ್ಗೆ.
ಹಾ.
ಹಾಂ, ಮತ್ತು ಹಾಂ ನಿಮ್ಮ ಊರನ್ಕ ಇಲ್ಲಿ ಮಠದಕ್ಕ ಏನು ಹೆಂಗೆ ಡಿಫ್ರೆನ್ಸ್ ಅನ್ಸಾತದ ಅಲ್ಲಿದಕ್ಕ ಇಲ್ಲಿದಕ್ಕ ಹೆಂಗೆ ಹೆಂಗೆ? ಊರಾಗಿದ್ರೆ ಎಲ್ಲ ಅಲ್ಲಿ ಇಲ್ಲಿ ಹರಿಗಾಡ್ತಿರ <laughs> ತಿರ್ಗಾಡ್ದಕ್ಕ ಅಂತ ಇಲ್ಲಿ ಬಂದು ಇಲ್ಲಿ ಮಠದಾಗ ಹಚ್ಚಾರ. ಸೊ ಇಲ್ಲಿ ಹೆಂಗೆ ನಡ್ದ ಮಠ, ವಿದ್ಯಾಭ್ಯಾಸ ಹೆಂಗೆ ಚಲೋ ಐತಲ್ಲ?
ಚಲೋ ಐತಣ್ಣ.
ಸೊ ನಾನು ಇಲ್ಲೇ 4 ವರ್ಷ ಇಲ್ಲೇ ಕಲ್ತು ಹೋಗಿದ್ದೆ. ಅಲ್ಲಿ ಕಾಣ್ಲತ್ತದ ನೋಡಿ ಬಿಲ್ಡಿಂಗ್, ಹೈಯರ್ ಬಿಲ್ಡಿಂಗ್. ಹಾಂ, ನಾನು ಹೈಯರ್ ಇದ್ದೆ ಇಲ್ಲಿ, 4 ವರ್ಷ ಇಲ್ಲೇ ಇದ್ದೆ. ಸೊ ಇಲ್ಲೇ ನಾ ಕಲ್ತು ಹೋಗಿದ್ದೆ. ಭಾಳ ವರ್ಷ ಐತಲ್ಲ, 6 ವರ್ಷ ಆದ್ಮೇಲೆ ನಾವು ಬಂದೇವಲ್ಲ, ಇಲ್ಲಿ ಮಠಕ್ಕೆ ಬಂದಿದ್ದೇವೆ. ಅದಕ್ಕೆ ಎಲ್ಲ ಮಠ ನೋಡ್ಕೊಂಡು ಜಾತ್ರೆ ಎಲ್ಲ ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ದೇವೆ. ಹಾಂ, ಇಲ್ಲ ಅದ ನೋಡ್ರಿ ಅಣ್ಣ. ಈ ಕಡೆ ಬಂದ ಯಾವ ಅಣ್ಣ ನಿಮ್ದು?
ನಮ್ದು ಹಿರಿಯರು ಚಿತ್ರದುರ್ಗ.
ಹಾಂ, ಚಿತ್ರದುರ್ಗ ಅಣ್ಣ. ಇದು ಹೈಸ್ಕೂಲ್ ಅಲ್ಲ ನಿಂದ?
ಹಾ.
ಹಾಂ, ಬಾರ್ಸದೇನ? ಸೊ ಇವ ನೋಡ್ರಿ ಅಣ್ಣ ಎಲ್ಲ ಜಾತ್ರೆ ಮುಗಿಸ್ಕೊಂಡು ಎಲ್ಲ ಬಾರ್ಸೋದ್ರೊಳಗೆ ಎಲ್ಲದ್ರೊಳಗೆ ಎಲ್ಲ ಮಠದ ಹುಡುಗರಿ ಎಲ್ಲ ಇಲ್ಲಿ ಒಂದೇ ಥರ ಅಂತಲ್ರಿ, ಎಲ್ಲ ಥರ ಕಲಿಸ್ತಾರ ಇಲ್ಲಿ. ವಿದ್ಯಾಭ್ಯಾಸ ಅಂತ ಅಷ್ಟೇ ಅಲ್ಲ, ಯಾವ ಯಾವ ಥರ ಹಿಂಗೆ ಸಂಸ್ಕೃತಿ ಸಂಸ್ಕಾರ ಯಾವ ರೀತಿ ಮಠದಾಗ ಇರಬೇಕು, ನಿಯಮಗಳು ಯಾವ ರೀತಿ ಮುಂದೆ, ಸೊ ಎಲ್ಲ ಥರ ಇಲ್ಲಿ ಕಲಿಸ್ತಾರೆ ಮಠದಾಗ. ಸೊ ನಿಂದ ಯಾವ್ರು?
ಮಂಡ್ಯ.
ಮಂಡ್ಯ. ಮಂಡ್ಯದ ಪಕ್ಕ ಯಾವ್ರು?
ನಾಗಮಂಗ್ಲ.
ಹೌದಾ? ಮತ್ತೇನು ಚೆನ್ನಾಗಿದೆಯಾ?
ಹ್ಮ್.
ಎಲ್ಲಿಂದ ಬರ್ತಾ ಇದೀಯಾ?
ದೇವಸ್ಥಾನದಿಂದ.
ಹೌದಾ? ಜಾತ್ರೆ ಮುಗೀತು, ಜಾತ್ರೆ ಎಲ್ಲ ಮಾಡಿದೆ?
ಹ್ಮ್.
ಏನು ಕೈಯಲ್ಲಿ ಹೂವು? ಹಾಂ ಹಾಂ, ಎಲ್ಲ ಹಾಸ್ಟೆಲ್ ಹೋಗ್ತಾ ಇದೀಯಾ? ಸರಿ ಸರಿ, ಹೋಗಿ ಬಾ. ಮತ್ತೇನು ಜಾತ್ರೆ ಏನು ಬಾರ್ಸಿ ಎಲ್ಲ ಹೈಸ್ಕೂಲಿಂದ ಎಲ್ಲ ಎಲ್ಲ ಜಾತ್ರೆಗೆಲ್ಲ ಬಾರಿಸಿ ಬಂದು, ಎಲ್ಲ ಜಾತ್ರೆ ಎಲ್ಲ ಮಾಡಿ ಬಂದು. ಸೊ ಏನು ಮಠದ ಬಗ್ಗೆ ಏನು ಹೇಳ್ತಿ? ನಿಮ್ಮ ಊರಾಗ ಇಲ್ಲಿಗೆ ಏನು ಫರಕ್ ಐತಿ ಹೇಳು. ಇಲ್ಲಿ ಮಾತಾಡ ಹಂಗೆ ಏನ್ರಿ ಮಠದ ಬಗ್ಗೆ ನಾಚ್ಕೋಬೇಡ ಹೇಳು.
ಮಾತಾಡು ಮಾತಾಡು ಬೈ.
ಈಗ ಈ ಬೈ ಮಾತಾಡ್ತಾ ನೋಡಿ.
ಅದು ಚಿತ್ರಾನ್ನ ಜಾಸ್ತಿ ಬಂದಿತ್ತಲ್ಲ, ಅದನ್ನ ಹೇಳಿ.
ಬಾರೋ ಬಾರೋ ಇಲ್ಲಿ, ಬಾರ್ ಬಾರೋ ಬಾರೆ ಬಾರೋ.
ಪ್ರಚಾರ ಪ್ರಚಾರ ಹೇಳಲಿ. ಸ್ಪೆಷಲ್ ಚಿತ್ರಾನ್ನ. ಪ್ರಚಾರ, ಅವನು ಮಠದ ಪ್ರಚಾರ.
ಹಾಂ ಹಾಂ, ಹೇಳು. ಏ ಬ್ಯಾಡ, ನಾಚ್ಕೋಬೇಡ ಹೇಳು.
ಹೇಳು.
ಸೊ ಇಲ್ಲಿ ನೋಡ್ರಿ ಎಲ್ಲ ನಮ್ಮ ಎಲ್ಲ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದವ್ರೆ ಅದಾರ ಎಲ್ಲ ಹುಡುಗರು ಆಲ್ಮೋಸ್ಟ್ ಜಾಸ್ತಿ ಈ ಕಡೆ ಕಲಬುರ್ಗಿ, ವಿಜಯಪುರ, ಗದಗ. ಹೇಳ್ರಿ ಏನ್ರಿ?
ಹಾಂ, ಬರ್ರಿ ಈ ಕಡೆ ಹೋಗಮ್. ಸೊ ಈಗ ಇವನ್ ರೂಮ್ ತೋರಿಸ್ತೀನಿ ಬನ್ನಿ. ಇವನ್ ರೂಮ್ ಈಗ ಹಾಸ್ಟೆಲ್ ಹೋಗ್. ಹಾಂ,
ಏನ್ ಹೆಸರಣ್ಣ?
Malu Padaganur. ಸೊ ಈಗ ನಾವು ನಮ್ಮ
ಮೈಕ್ ಚಲೋ, ಮೈಕ್ ಚಲೋ ಮಾಡು.
ಚಾಲೂ ಐತೆ. ಸೊ ಈಗ ನಮ್ಮ ನಿಂಗರಾಜಂದು ಹಾಸ್ಟೆಲ್ ಅಂದ್ರೆ ರೂಮ್ ತೋರಿಸ್ತೀನಿ ನಡ್ರಿ. ಇದು ಹೈಸ್ಕೂಲ್ ಬಿಲ್ಡಿಂಗ್. ಈಗ ನಾವು ರೂಮ್ ಒಳಗೆ ಹೊಂಟೇವಿ, ನಡ್ರಿ ಹೋಗೋಣ ಅಂತ. ನಿಮ್ದೆಲ್ಲಿ ರೂಮು?
ನಮ್ದು ಲಿಂಗರಾಜ್ ರೂಮ್ ಪಕ್ಕದಲ್ಲಿ.
ಹೌದಾ, ಇವನ್ ಪಕ್ಕದಲ್ಲಿ ಐತಾ?
ಹ್ಮ್.
ಹಾಂ, ಸರಿ ಸರಿ. ಊಟ ಆಯ್ತಾ?
ಆಯ್ತಣ್ಣ.
ಏನು ಹಾಕಿದ್ರು?
ಚಿತ್ರಾನ್ನ, ಅನ್ನ, ಸಾರು, ಮಜ್ಜಿಗೆ, ಪಾಯಸ.
ಹಾಂ, ಮತ್ತೆ? ಹಾಂ ಹಾಂ, Malu Padaganur. ಇಲ್ಲೇ ನಾವು ಹಾಸ್ಟೆಲ್ ಇರೋದು.
ಹಾ, ಇದೆ ಅಷ್ಟು.
ಹಾಂ, ಮತ್ತೆ ಏನು ಹೇಳ್ತೀಯಾ ಹೇಳು.
ಏನಿಲ್ಲ.
ಹೇಳು, ಯಾಕೆ ನಾಚ್ಕೋತಿದ್ಯಾ? ಸೊ ಎಲ್ಲ ನಾವು ಹುಡುಗರು ನಾಚ್ಕೊಳತ್ತಾರ ಕ್ಯಾಮ್ರಾ ಮಾತಾಡ್ಲಕ್ಕ. ಸೊ ನಡ್ರಿ ಈಗ ಹಾಸ್ಟೆಲ್ ಒಳಗೆ ಹೋಗುಮಂತ. ನಡಿ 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 ನಡಿ. ಎಲ್ಲ ಜಾತ್ರೆಗೆ ಬಂದವರೆಲ್ಲ ರೆಸ್ಟ್ ಮಾಡತ್ತಾರೆ ಎಲ್ಲ ಇಲ್ಲೇ ಹಾಸ್ಟೆಲ್ ಬಲ್ಲಿ. ಸೊ ಇದು ಸಿ ಬ್ಲಾಕ್. ನಿನ್ನ ರೂಮಲ್ಲಿ ಐತಿ?
ನಮ್ಮ ರೂಮ್ ಮೂರನೇ.
ಇವಂದು
ಆರಾಮಣ್ಣ?
ಮೂರ.
ಆರಾಮ?
ಆರಾಮ್ ಪನಿ, ಆರಾಮ. ಯಾವ ಬದಿ?
ಹಾಂ, ಆರಾಮ. ಇವ ನೋಡ್ರಿ, ಇವನು ನಮ್ಮ ಫ್ರೆಂಡ. ಇವನು ಮಠದಲ್ಲಿ ಮೊದಲು ಇವನು ಮಠದಲ್ಲಿ ಕಲ್ತಿದ್ದ.
ವ್ಲಾಗ್ ಮಾಡೋದು. ಹಾಯ್, ಏನ್ ಸತ್ಯ, ಏನ್ ನಡ್ದ?
ಈಗ ಅವನು ಜಾತ್ರೆಗೆ ಬಂದಾನ, ಭಾಳ ದಿವಸ ಆಗಿ ಬೆಟ್ಟಾಗ್ಯಾನ. ಸೊ ಏನ್ ಅನ್ಸಿಪ್ಪ, ಆರಾಮದಿಲ್ಲ?
ಏನ್ ನೀವಂತನಪ್ಪ? ಬಲಾರ ಏನ್ ಊರಾಗ ಸಿಗಲ್ಲ, ಅಲ್ಲೇ ಇರ್ತಿ.
ಏ ಬರ್ತೇವೆ ಅವಾಗ ಯಾವಾಗಾರ ಒಂದೊಂದ್ಸಲ.
ಏನ್ ಯಾವ ಬರ್ತಿ? ನಾ ಇಂಡಿಯಾ ಇರ್ತ.
ಹೌದಾ?
ಹ್ಞೂ, ಸಿಗ್ತೀನಿ.
ನಾ ನೋಡ್ಲೇ ಇಲ್ಲ.
Instagram ಮೆಸೇಜ್ ಮಾಡ್ತೀಯ, ನೋಡೋದ ಏನಿಲ್ಲ.
ಏ ಇಲ್ಲ ಸರಿ, ನಾನು ನೋಡ್ಲಿಲ್ಲ. ಹಾಂ, ಆಯ್ತು ಆಯ್ತು ಸರಿ.
ಮೆಸೇಜ್ ಹಾಕ್ತೀನಿ ಬರೀ.
ಹಾಂ ಸರಿ,
ಸತ್ಯ ಹೋದಿಲ್ಲ.
ನಡ್ರಿ ಈಗ ಹಾಸ್ಟೆಲ್ ಒಳಗೆ ಹೋಗುಮಂತ. ಎಲ್ಲೋ ಇದು ಹಾಸ್ಟೆಲ್ ಏನದ ನಿಂಗರಾಜ ತೋರ್ಸ್ ನಡಿ.
ಮೇಲ್ಗಡೆ ಇದೆ.
ಮೇಲ್ಗಡೆನಾ? ನಡಿ ನಡಿ. ಇದು ಫಾರ್ ಹಾಸ್ಟೆಲ್ ಗೊತ್ತ? ಇವನ್ ರೂಮ್
ನಮ್ಮ ರೂಮ್ ಮೂರನೇ ಫ್ಲೋರ್.
ಹಾ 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 ಇದೇ ಹಾಕಿದ್ದೀನಿ.
ನೀ ಊಟ ಮಾಡ್ಕೊಳ್ಳ.
ಸೊ ಬರುತ್ತೆ ಮುಂದೆ. ನೋಡ್ರಿ ಎಷ್ಟು ಮೆಟ್ಲ ಎಲ್ಲ ಮ್ಯಾಗ ಹೊಂಟೇವಿ. ಈಗ ಹಾಸ್ಟೆಲ್ ಒಳಗಡೆ ಬಂದೇವಿ. ಈಗ ನಮ್ಮ ಹುಡುಗನ ಹಾಸ್ಟೆಲ್ ಹೊಂಟೇವಿ. ಸಾರಿ, ಹಾಸ್ಟೆಲ್ ಎಲ್ಲ ರೂಮಿಗೆ ಹೊಂಟೇವಿ. ಯಾವ್ದು ರೂಮ್ ನಿಂದು? ಇದೇನಾ?
ಇದೆ ನಮ್ಮ ರೂಮ್.
ಇದೇನಾ? ಯಾವ್ದು ಟ್ರಂಕ್ ಎಲ್ಲ ಐತಿ ನಿಂದು?
ಇದೇನು ಅಲ್ಲಿ ಮುಂದೆ ಇದು
ಇದಾ? ಇದಾ ಇದಾ? ಇದು ನೋಡ್ರಿ ನಮ್ಮ ಇವು ಹುಡುಗಂದು ಹಾಸ್ಟೆಲ್ ಇದು. ಸೊ ಟ್ರಂಕ್ ಎಲ್ಲ ಬುಕ್ಸ್ ಬ್ಯಾಗ್ ಎಲ್ಲ ಇಲ್ಲ ಇಟ್ಟಾನ. ಸೊ ನೋಡ್ರಿ, ನಾವು ಮೊದಲು ಇದೇ ತರ ಇದೇ ರೂಮ್ದಾಗ ಮೊದಲು ನಾವು ಇದೇ ತರ ರೂಮ್ದಾಗ ಇರ್ತಿದ್ದೇವೆ. ಈ ತರ ನೋಡ್ರಿ, ಒಂದು ರೂಮಲ್ಲಿ ಮಿನಿಮಮ್ ಒಂದು 9 10 15 ಜನ, 9 10 ಜನ, 10 ಹುಡುಗರು ಒಂದು ರೂಮಲ್ಲಿ ಹಾಕ್ತಾ ಇರ್ತಾರ.
15 ಜನ.
ಸೊ ಇದು ಹಾಸ್ಟೆಲ್ ಒಳಗಡೆ ರೂಮ್. ಹೌದು, ಹಾ ಇದು ಬ್ಲಾಕ್.
ಇದು ಬ್ಲಾಕ್.
ಇದೆ ನಮ್ಮ ರೂಮ್.
ಇವೆಲ್ಲ ರೂಮ್ಸ್.
ಇದೆ ನಮ್ಮ ರೂಮ್.
ಎಲ್ಲ.
ಒಂದ್ ಬ್ಲಾಕ್ ಅಲ್ಲಿ ಆರು ರೂಮ್ ಇರ್ತವೆ.
ಹಾ,
ರಾತ್ರಿ ಹಿಂಗ್ ಬರ್ಬೋದು.
ಎಲ್ಲಿ?
ನಮ್ಮ ರೂಮ್ ಅಲ್ಲಿ.
ಹಾ, ನಿಮ್ದೆಲ್ಲ ಐತೆ?
ಅಲ್ಲೇ ಐತೆ ನೋಡಿ.
ಅಲ್ಲಿ ಐತಾ? ಸೊ ಏನೇನು ಪ್ರತಿದಿನ ಇಲ್ಲಿ ಏನು ಒಬ್ಬೊಬ್ಬರೊಬ್ಬರು ಒಂದೊಂದು ಸೆಕ್ಷನ್ ಕ್ಲೀನ್ ಮಾಡೋದು ಇರ್ತದಲ್ಲ?
ಆ ಕ್ಲೀನ್ ಡೈಲಿ ನೈಟ್ ಕಸ ಹೊಡಿಸ್ತಾರೆ.
ಬ್ಲಾಕ್. ಹಾ ಹಾ, ನಿಮ್ದೆ ಇದೇ ಸಿ ಬ್ಲಾಕ್ ಅಲ್ಲ ಇದು?
ಇದು ಬ್ಲಾಕ್. ಇದು ಸಿ ಬ್ಲಾಕ್.
ಹಾ ಹಾ, ಇದರಿಂದ ಸೊ ಈ ತರ ಇರ್ತದ ನೋಡ್ರಿ.
ಇದು ನಮ್ಮ ರೂಮ್.
ನಾವು siddaganga ಮಠದ ಓದ್ತಿದ್ದೇವೆ. ಇಲ್ಲಿ ಸ್ವಾಮೀಜಿ ಅವ್ರ ಫೋಟೋ ಐತಿ. ಸೊ ಹೊರಗಡೆ ಇಲ್ಲಿ ನೋಡ್ಬೋದು ವ್ಯೂ ಎಷ್ಟು ಕಾಣ್ತದೆ ಹೊರಗಡೆ. ಇದೆಲ್ಲ ಪಾರ್ಕ್, ಇದೆಲ್ಲ ಪಾರ್ಕ್ ಈ ಕಡೆ.
ಅದು ಪಾರ್ಕ್ ಈ ಕಡೆ ಇಲ್ಲಿ.
ಆಗಲೇ ಬಂದೇವಲ್ಲ, ಅಲ್ಲೇ ಅಲ್ಲೇ ಅಷ್ಟು ಬಂದೇವಲ್ಲ ಆಗಲೇ.
ಅಣ್ಣ, ಅಲ್ಲಿ ಟೆರೆಸ್ ಮೇಲೆ ಬಿಡಲ್ಲ ಅಣ್ಣ, ಒಳಗೆ.
ಸೊ ನಡ್ರಿ ಈಗ ನಾವು
ಇಲ್ಲಿ ಬಿಡಲ್ಲ ಇಲ್ಲಿ ಒಳಗೆ.
ಇಲ್ಲಿ ಬಂದವ್ರಿಗೆಲ್ಲ, ಜಾತ್ರೆಗೆ ಬಂದವ್ರಿಗೆಲ್ಲ ರೂಮ್ ಕೊಡ್ತಾರೆ. ನಮಗೂ ಹಂಗೆ ನಾವು ರೂಮ್ ತೊಗೊಂಡೇವಿ. ಸೊ ಎಲ್ಲ ಥರ ಬಕೆಟ್ ಎಲ್ಲ ಜಗ್ಗ ಎಲ್ಲ ಹಾಸಿಗೆ ಎಲ್ಲ ಕೊಟ್ಟಾರ. ಸೊ ನಮ್ಮ ರೂಮಿಗೆ ಹೋಗುಮ್ ನಡ್ರಿ. ಅವ್ರು ನಮ್ಮ ಹುಡುಗರು ಹಂಗೆ ಬಂದವ ಜಾತ್ರೆ ನೋಡ್ಬಿಟ್ಟು ಬರೇ ಆ ಕಡೆ ಈ ಕಡೆ ಹರಿಗಾಡೋದು ಮಾಡತ್ತಾರ. ಸೊ ಅಲ್ಲಿ ಹೋಗಿ ಮುಕ್ಕೊಂಡಾರ, ಸುಸ್ತಾಗ್ಯದ ಅವ್ರ ಜಾತ್ರೆ ಗೀತ್ರೆ ಮಾಡಿ. ನಡ್ರಿ ನಾವು ರೂಮ್ ಹೋಗೋಣಂತ ನಮ್ಮ ರೂಮಿಗೆ. ಸಾವ್ಕಾಸ್ ಮತ್ತೇನಪ್ಪಾ ನಿಂಗರಾಜ,
ಏನು?
ನಿಂಗಣ್ಣ ಈ ಕಡೆ ನೋಡಪ್ಪ. ರೂಮ್ ಎಲ್ಲ ಐತೆ ನಾ ಏನಿತ್ತು ಇಲ್ಲ ತೆಗಿರೋ ಬಾಗ್ಲು. ಯಾರಿದ್ದೀರಾ ಒಳಗಡೆ? ಏ ವಾರ್ಡನ್ ಬರ್ತಾವ್ರೆ, ತೆಗಿರಲ್ಲ ಬಾಗ್ಲು. ಯಾಕೆ ಒದೆ ಇಲ್ಲಿ ನೋಡ್ರಿ ಎಲ್ಲ ಸುಸ್ತಾಗಿ ನಾವು ಜಾತ್ರೆ ಎಲ್ಲ ನೋಡ್ಕೊಂಡ್ ಬಂದು ಮಲ್ಕೊಂಡ್ಬಿಟ್ರ. ಇವ ನೋಡ್ರಿ ನಮ್ ಫ್ರೆಂಡ್ ಯಾವ ಮಕ್ಕನ ನೋಡ್ರಿ, ಇವ ನೋಡ್ರಿ ನಾಚ್ಕೋತಾನ. ಜಾತ್ರೆ ಅಲ್ಲಿ ಜಾತ್ರೆ ಬಂದಾನ, ಬಾಳ ಮಠ ಬಾಳ ವರ್ಷ ಆಯ್ತು ಮಠ ನೋಡಿ, ಮಠ ನೋಡ್ಬೇಕಂತ ಬಂದಾನ. ಇಲ್ಲಿ ಬಂದಿ ಜಾತ್ರೆ ನೋಡ್ಬಿಟ್ಟು ಮಕ್ಕೊಂದಾನ. ಇವ ನೋಡ್ರಿ ನಮ್ ಸಿದ್ದರಾಮ. ಇಲ್ಲಿ ನೋಡಿ ಸಿದ್ದರಾಮ, ಇವ ಸಿದ್ದರಾಮ. ಇವನು ನಮ್ಮ ಅಲ್ಲಿ ಊರಾಗೆಲ್ಲ ಏನ್ ಮಾಡ್ತಾನ್ರಿ, ಬರೇ ಮೊಬೈಲ್ ತಗೊಂಡು ಆ ಕಡೆ ಈ ಕಡೆ ಹರಿಗಾಡ್ದೆ ಮಾಡ್ತಾನ. ಅದಕ್ಕೆ ಇವನಿಗೆ siddaganga ಮಠಕ್ಕೆ ಹಾಕ್ಬೇಕಂತ ಮೊದಲ್ ಮಠ ಎಲ್ಲ ತೋರಿಸ್ಬೇಕಂತ ಕರ್ಕೊಂಡ್ ಬಂದೇವಿ. ಎಲ್ಲ ಹೆಂಗಿದೆ ಮಠ ನೋಡ್ದಾ? ನೆಕ್ಸ್ಟ್ ಇಯರ್ ನಿಮ್ಗೂ ಇಲ್ಲೇ ಹಾಕ್ತೇವೆ. ಹೊಲ ಅಂದ್ರೆ ಒಳಗಡೆ ಬಿದ್ದೋಯ್ತವೆ. ಸೊ ಇಲ್ಲಿಗೆ ಲೈವ್ ಗುರು ನೋಡಿದ್ರಲ್ಲ, ಈಗ ಲೈವ್ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೆ ಅತಿ ಶೀಘ್ರದಲ್ಲೇ ನಾವು ಮಠ ಎಲ್ಲ ಫುಲ್ ವಿಡಿಯೋ ಮಾಡಿದ್ದೀನಿ. So next one by one one by one video ಹಾಕ್ತಾ ಇರ್ತೀನಿ ಮತ್ತು ಸಾಮೂಹಿಕ ಪ್ರಾರ್ಥನೆ ಎಲ್ಲನೂ ಹಾಕ್ತೀನಿ ಅಂತ. ಸೊ ಅತಿ ಶೀಘ್ರದಲ್ಲೇ ಮುಂದಿನ ವಿಡಿಯೋದಲ್ಲಿ ವ್ಲಾಗಲ್ಲಿ ಸಿಗುಮಂತ್ರಿ. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದೆ ಹೋಗ್ತಾ ಹೋಗ್ತಾ ಪ್ಲೇಸ್ಗಳಿಗೆ ಮತ್ತು ಎಲ್ಲ ಲೈವ್ ಒಳಗೆ ತೋರಿಸ್ತಾ ಇರ್ತೀನಿ. ಸೊ ಅತಿ ಶೀಘ್ರದಲ್ಲಿ ನೆಕ್ಸ್ಟ್ ಲೈವ್ ಒಳಗೆ ಸಿಗುಮಂತ್ರಿ. ನಮಸ್ಕಾರ.
ಕೊಡಿ.